ಸದನದಲ್ಲಿ ಇವತ್ತು ಗ್ಯಾರಂಟಿ ಕದನ ಜೋರಾಗಿತ್ತು. ನೀವೇನು ಕೊಟ್ರಿ ನೀವೇನು ಕೊಟ್ರಿ ಅಂತ ಹೇಳಿ ಪ್ರತಿಪಕ್ಷ ಮತ್ತು ಆಡಳಿತಾರೂಢ ಪಕ್ಷಗಳ ನಡುವೆ ಸಾಕಷ್ಟು ಅಲ್ಲಿ ಕದನ ನಡೆದಿದೆ. ಐದು ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಕೂಡ ಒಂದು ಚರ್ಚೆ ನಡೆದಿದೆ ಅಲ್ಲಿ. ಎಲ್ರಿ ಹತ್ತು ಕೆ ಜಿ ಅನ್ನ ಭಾಗ್ಯ ಕೊಡ್ತೀವಿ ಅಂತ ನೀವು ಹೇಳಿದ್ರಲ್ಲ, ಕೊಟ್ಟಿರೋದೇ ನರೇಂದ್ರ ಮೋದಿಯವರು ಐದು ಕೆ ಜಿ ಅಕ್ಕಿಯನ್ನು. ಉಳಿದದ್ದು ನೀವು ಅಕ್ಕಿನೇ ಕೊಟ್ಟಿಲ್ಲ. ಅಕ್ಕಿ ಅವ್ರು ಕೊಟ್ಟರೆ ಚೀಲ ನೀವು ಕೊಟ್ಬಿಟ್ಟು ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಬೇರೆ ಮಾತಾಡ್ತಿರ್ತೀರ, ಏನು ನಿಮ್ಮ ಕಥೆ? ಅದಕ್ಕೆ ಇನ್ನೊಬ್ರು ಇನ್ನೊಂದು ಕಡೆಯಿಂದ ಒಂದು ಕೌಂಟ್ರ್ ಕೂಡ ಶುರುವಾಗಿತ್ತು. ಕೌಂಟ್ರ್ ಏನಂತ ಹೇಳಿದ್ರೆ, ಅಲ್ರಿ ಮೂವತ್ತ್ಮೂರು ರೂಪಾಯಿ ಕೊಡ್ತೀವಿ ಒಂದು ಕೆ ಜಿ ಅಕ್ಕಿಗೆ, ಮೂವತ್ತ್ಮೂರು ರೂಪಾಯಿ ಒಂದು ಕೆ ಜಿ ಅಕ್ಕಿಗೆ ಸರ್ಕಾರ, ಕರ್ನಾಟಕ ಸರ್ಕಾರ ಪೇ ಮಾಡ್ತೀವಿ ಅಂತ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾಗೆ ಪತ್ರ ಬರೆದು ಮಾತಾಡಿ ಮೊದಲು ಒಪ್ಕೊಂಡು ಆಮೇಲೆ ಇಲ್ಲ ಇಲ್ಲ ಕೊಡೋಕ್ಕಾಗಲ್ಲ ಅಂತ ಅಲ್ಲಿಂದ ನಮಗೊಂದು ಮಾಹಿತಿ ಬಂದುಬಿಡುತ್ತೆ. ಈಗ ಆ ಒಂದು ಬದಲಿಗೆ ಐದು ಕೆ ಜಿ ಅಕ್ಕಿ ನಮಗೆ ಸಿಗದೇ ಇದ್ದಾಗ, ಅಕ್ಕಿನೇ ಅಲಭ್ಯ ಇದ್ದಾಗ, ಅಕ್ಕಿ ನಮ್ಗೆ ಕೊಡಬಾರ್ದು ಅನ್ನೋ ಉದ್ದೇಶ ಇಲ್ಲ, ಅಕ್ಕಿಯದ್ದೇ ಅಲಭ್ಯ ಇದ್ದಾಗ, ಅದು ಸಿಗದೇ ಇದ್ದಾಗ ನಮಗೆ ನಾವೇನು ಮಾಡಿದ್ವಿ, ಅಕ್ಕಿ ಎಷ್ಟು ಬಾಳುತ್ತೋ ಮೂವತ್ತ್ಮೂರು ರೂಪಾಯಿ ಲೆಕ್ಕದಲ್ಲಿ ಐದು ಕೆ ಜಿ ಲೆಕ್ಕ ಹಾಕಿದ್ವಿ ನಾವು, ಆ ದುಡ್ಡು ನಾವು ನಿಮಗೆ ತಲುಪಿಸ್ತಾ ಇದ್ದೀವಿ, ಕೊಟ್ವಿ ನಾವು, ಜನಗಳು ಕೊಟ್ವಿ, ನಮ್ಮದೇನಪ್ಪ ತಪ್ಪಿದೆ ಇದರಲ್ಲಿ? ಈಗ ಅವತ್ತು ಅಕ್ಕಿನೇ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ನೀವು ಹೇಳಿದಂಥವ್ರು ಇದೆಂಥದ್ದು ಭಾರತ್ ರೈಸ್ ಅಂತೆ. ಭಾರತ್ ರೈಸ್ನ ಇಪ್ಪತ್ತೆಂಟು ರೂಪಾಯಿಗೆ ತೊಗೊಳ್ಳಿ, ಇಪ್ಪತ್ತೇಳು ರೂಪಾಯಿಗೆ ತೊಗೊಳ್ಳಿ, ಕಡಲೆಬೇಳೆ ತೊಗೊಳ್ಳಿ, ಉದ್ದಿನಬೇಳೆ ತೊಗೊಳ್ಳಿ ಅಂತ ಮಾರ್ತಾ ಇದ್ದೀರಲ್ಲ, ಇದು ಯಾವ ಕಥೆ ಇದು? ಅಕ್ಕಿ ಇಲ್ಲ ಅಂದಮೇಲೆ ಒಂದು ಸರ್ಕಾರ, ಒಂದು ಕೇಂದ್ರ ಅಕ್ಕಿ ಇಲ್ಲ ಅಂತ ಹೇಳಿದ ಮೇಲೆ ಅಕ್ಕಿ ಇರಬಾರ್ದು ಅಂತ ಸ್ಥಿತಿ ಇರಬೇಕು. ನರೇಂದ್ರ ಮೋದಿಯವರ ಯೋಜನೆಗೆ, ಭಾರತ್ ರೈಸ್ ಅನ್ನೋ ಒಂದು ಯೋಜನೆಗಾದರೆ ಅಕ್ಕಿ ಇರುತ್ತೆ, ಕರ್ನಾಟಕ ಕೇಳಿಬಿಟ್ಟಾಗ ನಿಮ್ಮ ಹತ್ರ ಅಕ್ಕಿ ಇರಲ್ವಾ? ಹಾಗಾದರೆ ನೀವು ಪ್ಲಾನ್ ಮಾಡಿಕೊಂಡು ರಾಜ್ಯಕ್ಕೆ ಅಕ್ಕಿ ಕೊಡದಂತೆ ನೀವು ಮಾಡಿದ್ರಾ ಅಂತ ಅವರು ಕೂಡ ತಿರುಗೇಟ್ ಕೊಟ್ಟಿದ್ದಾರೆ. ಎಲ್ಲಿ ಇದೆ ನಿಮ್ಮ ಗ್ಯಾರಂಟಿಗಳು, ಅವ್ರಿಗೆ ಬಂದಿಲ್ಲ ಇವ್ರಿಗೆ ಬಂದಿಲ್ಲ ಅಂತ ದೊಡ್ಡ ಒಂದು ಕದನ ನಡೆದು ಹೋಗಿದೆ ಅಲ್ಲಿ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ಇದು ಬಂದಾಗ ಈ ಕಡೆ siddaramaiah siddaramaiah ನವರು ಕೂಡ ಒಂದು ಕಡೆ ಒಂದು ಪ್ರೆಸ್ ಮೀಟಲ್ಲಿ ಇದೆಲ್ಲ ಒಂದಷ್ಟು ಪತ್ರಿಕಾ ಪ್ರಕಟಣೆಯನ್ನು ಇದನ್ನು ಕೂಡ ಒಂದು ಕಡೆ ಕೊಟ್ಟಿದ್ದಾರೆ. ನರೇಂದ್ರ ಮೋದಿ ಅವರು ಅವರು ಕೇಳಿರ್ತಕ್ಕಂಥ ಕ್ವಶನ್ಗಳು ಕೂಡ ಇದೆ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಡಿಬೇಟ್ ಶುರು ಮಾಡ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಸದನದಲ್ಲಿ ಇವತ್ತು ಏನೇನು ಮಾತುಗಳು ನಡೆದಿದೆ ನೋಡಿ.
ಕೆಜಿ ಅಂತ ಹೇಳಿದ್ರಲ್ಲ ನರೇಂದ್ರ
ಐದು
ಅದಕ್ಕೆ ಉತ್ತರ ಕೊಡಿ.
ಮನಮೋಹನ್ ಸಿಂಗ್ ಮನಮೋಹನ್ ಸಿಂಗ್ ಮಾಡೋ ಇದ್ದದ
ನಾವು
ಐದ್ ಕೆಜಿ ಮೊದ್ಲು ಬರ್ತಾವೆ, ಇನ್ನು ಐದ್ ಕೆಜಿ ಕೊಡ್ತೀವಿ, ಅದನ್ನ ಕೊಡಿ ಅಂತ ನಾವು ಕೇಳಿದ್ದು.
ಇವ್ರು ಕೊಡ್ತೀವಿ
ಕೊಡ್ತೀವಿ ಅಂತ ಹೇಳ್ಬಿಟ್ಟು ಲೆಟ್ರ್ ಬರ್ದು ಕೊನೆಗೆ ಹೆಸರು ಬರುತ್ತೆ ಅಂತ ಕದ್ದು ಭಾರತ ಮಾತೆ ದೈವಾತಿ ಅಂತಿರಲ್ಲ, ನಾವೇನ್ ಭಾರತ ಮಾತೆ ಮಕ್ಕಳಲ್ವ ಹಂಗಾರೆ?
ಅಲ್ಲ,
ಭಾರತ ಮಾತೆ ಮಕ್ಕಳು ಅಲ್ವೇನ್ರಿ ನಾವು?
ಹತ್ತು ಕೆಜಿ ಅಂತ ಹೇಳಿದ್ರಲ್ಲ ನರೇಂದ್ರ ಮೋದಿ ಅವ್ರು ಕೊಡ್ತಾ ಇರೋ ಐದ್ ಕೆಜಿ ಅಲ್ದ ಹತ್ತು ಕೆಜಿ ಕೊಡ್ತೀವಿ ಅಂತ ಹೇಳಿದ್ರು, ಎಲ್ಲಿದೆ? ಒಂದ್ ಕೆಜಿನೂ ಕೊಡ್ತಾ ಇಲ್ಲ.
ಹಲೋ ಅರವಿಂದ್ ಅವರ, ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದಿದ್ದು ಮನಮೋಹನ್ ಸಿಂಗ್ ಅವರು, ನಿಮ್ ಸರ್ಕಾರ ಅಲ್ಲ.
ಅಲ್ಲಿ
ಮುಂದುವರ್ಸ್ಕೊಂಡು
ಇಂಪ್ಲಿಮೆಂಟ್
ಡೆಪ್ಯೂಟಿ ಸ್ಪೀಕರ್ ಹಾಕಿ, ಡೆಪ್ಯೂಟಿ ನೀವು ಬಂದ್ಮೇಲೆ ಬಂದಿದ್ದಲ್ಲ ಅದು.
ಫುಡ್ ಮಾಡಿದವ್ರು ಯಾರು? ನಮ್ಮ ಸರ್ಕಾರ ಇಂಪ್ಲಿಮೆಂಟ್ ಮಾಡ್ತು.
ಎಲ್ಲ ನಾವು ಮಾಡಿದ ಯೋಜನೆಗಳು ಮುಂದುವರ್ಸಕತ್ತೀರ ಅಷ್ಟೇ ನೀವು.
ನಾವು ಈ ದೇಶದ ಪಾಲ್ ಪಡೆಯೋದಕ್ಕೆ ಯೋಗ್ಯತೆ ಇಲ್ವಾ? ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ನಮ್ಗೆ ಅಕ್ಕಿ ಕೊಡಿ ಅಂದ್ರೆ ನೀವು ಕೊಡಲ್ಲ, ಇಪ್ಪತ್ತೊಂಬತ್ತು ರೂಪಾಯಿಗೆ ಭಾರತ್ ಅಕ್ಕಿ ಅಂತ ನೀಡ್ತಾ ಇದ್ದೀರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ?
Same same.
ನಮ್ ಜನಕ್ಕೆ ಅನ್ನ ಭಾಗ್ಯಕ್ಕೆ ಮೋಸ ಮಾಡ್ತಿರೋದನ್ನ ನೀವೇ ಸಾಕ್ಷಿ ಕರ್ಸಿದ್ರಿ. ಈಗ ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿ ತಗೊಳ್ಳಿ ಅಂತ, ನಾವು ಮೂವತ್ನಾಲ್ಕು ರೂಪಾಯಿ ನಿಮ್ಗೆ ಕೊಡ್ತೀವಿ ಕೊಡ್ರಪ್ಪ ಅಂದ್ರೆ ಆ ಜನರಿಗೆ ಫ್ರೀಯಾಗಿ ಅಕ್ಕಿ ಕೊಡಕ್ಕೆ ನಾವು ತಯಾರು ಮಾಡಿರತಕ್ಕಂಥ ಯೋಜನೆ ಅದು.
ನರೇಂದ್ರ ಸ್ವಾಮಿ ಅವರು, ನೀವು
ನಾವು ಮುಕ್ತವಾಗಿ ಅಕ್ಕಿ ಕೊಡ್ತೀವಿ ಅಂತಿದ್ದೀವಿ, ನಿಮಗೆ ದುಡ್ಡು ಕೊಡ್ತೀವಿ.
ಐದು KG Narendra
K S R T C bus ಹತ್ತನ ಆ ಮಹಿಳೆಯರ ಹತ್ರ ನೀವು ನಾವು ಮಾತಾಡೋಣ, ಈ ಯೋಜನೆ ಸರಿಯಾ ತಪ್ಪು ಅಂತ ಅಲ್ಲಿ ನಿಮಗೆ ಉತ್ತರ ಸಿಕ್ಕುತ್ತೆ. ನಿನ್ನೆ ರಾಜ್ಯಪಾಲರು ಮಾತಾಡಿದಂತ ಮಾತುಗಳಲ್ಲಿ, ಅವರ ನುಡಿಗಳಲ್ಲಿ ಒಂದು ಸುಳ್ಳು ಅನ್ನೋದು ಯಾರು ಕೂಡ ಕಂಡುಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ಮಾಧ್ಯಮಗಳಲ್ಲಿ ನಾನು ನೋಡಿದೆ ಸುಳ್ಳಿನ ಬಗ್ಗೆ ಪ್ರಸ್ತಾಪ.
ಅಲ್ಲ ಅಲ್ಲ, ಒಂದು ಒಂದು
ಒಂದ್ ನಿಮಿಷ ಒಂದ್ ನಿಮಿಷ ನೀವು ಮಾತಾಡ್ಬೇಕಾದ್ರೆ ಮಾತಾಡಿ.
ಎಲ್ಲ ಸುಳ್ಳಲ್ಲ.
ಆಯ್ತು, ನಾವು ಮಾತಾಡ್ಬೇಕಾದ್ರೆ ಸ್ವಲ್ಪ ಕೇಳೋಂತ ಸಾಧನ ತಗೊಳ್ಳಿ, ಆಮೇಲೆ ನೀವು ಮಾತಾಡೋದು ನಾವು ಕೇಳ್ತೀವಿ ನಿಧಾನವಾಗಿ.
ದೊಡ್ಡ ಸುಳ್ಳು ನರೇಂದ್ರ ಸ್ವಾಮಿ.
ಟೀಕೆಗಳನ್ನು ಸ್ವೀಕಾರ ಮಾಡಬೇಕು, ಟೀಕೆಗಳನ್ನು ಸ್ವೀಕಾರ ಮಾಡಬೇಕು.
ಶಿವಕುಮಾರ್ ಸಾಹೇಬ್ರ ಹತ್ರ ಮಾತಾಡ್ಕೊಂಡು
ಬೇಡಿ, ಬೇಗ ಬೇಗ ಮಾತಾಡಿ.
ಅಲ್ಲ, ಆಮೇಲೆ ಶಿವಕುಮಾರ್ ಸಾಹೇಬ್ರ ಹತ್ರ ಮಾತಾಡ್ಕೊ, ಮಾತಾಡೋ. ನಾವಿಬ್ರು ಸ್ನೇಹಿತರು ಹುಡುಗರು.
ಚರ್ಚೆ ಮಾಡ್ಲಿಕ್ಕೆ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಿ? ಕಂಟಿನ್ಯೂ.
ಇದು ಸುಳ್ಳು ಹೇಳಲ್ಲ ಅಂದ್ರೆ ನಿಮ್ಗೆ ಗೊತ್ತಾಗಿದೆ ಅದರಲ್ಲಿ ಸುಳ್ಳುಗಳು ಇದೆ ಅಂತ ಹೇಳಿ.
ಇಲ್ಲ, ಇಲ್ಲ, ಇಲ್ಲ.
ಅದಕ್ಕಾಗಿ ನೀವು ಹೇಳ್ತಾ ಇದ್ದೀರಾ.
ಇಲ್ಲ, ಹದಿನೈದು ಹದಿನೈದು ಲಕ್ಷ ಸುಳ್ಳು ಹೇಳ್ದವ್ರ ಹತ್ರ ನಾವು ಪಾಠ ಹೇಳ್ಸ್ಕೋಬೇಕಾಗಿಲ್ಲ. ಈ ದೇಶಕ್ಕೆ ಹದಿನೈದು ಲಕ್ಷ ಪ್ರತಿಯೊಬ್ಬರಿಗೂ ಕೊಡ್ತೀನಿ ಅಂತ ಹೇಳಿ ಸುಳ್ಳು ಹೇಳಿದ್ರಲ್ಲ,
ನರಸಿಂಹ ನೀವು ಕಂಟಿನ್ಯೂ ಮಾಡಿ.
ಸನ್ಮಾನ್ಯ.